Now that's what I call story telling. And ಇವತ್ತು ನಮಗೆ JohnCena ಅವರ ಕಡೆಯಿಂದ PIPE BOMB ಪ್ರೋಮೋ ಕೂಡ ನೋಡೋದಕ್ಕೆ ಸಿಕ್ತು. Hey guys, welcome back to the channel. So finally ಇವತ್ತಿನ ಅಮೇಸಿಂಗ್ ಸ್ಮ್ಯಾಕ್ ಡೌನ್ ಕೂಡ ಮುಗ್ದಿದೆ. ಏನೇನಾಯ್ತು ಇವತ್ತಿನ ಶೋ ಅಲ್ಲಿ ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶೋನ ಓಪನಿಂಗ್ ಅಲ್ಲಿ ನಮಗೆ ಎಲ್ ಎ ನೈಟ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಎಲ್ ಎ ನೈಟ್ ಅವರು ಸೀದಾ ರಿಂಗ್ಗೆ ಬಂದು ಮೈಕ್ ನ ತಗೊಂಡು ಸೆತ್ ರೋಲಿನ್ಸ್ ಹಾಗೆ ಅವನ team money in the bank ಅಲ್ಲಿ ನನ್ನನ್ನ ಸ್ಕ್ರೂಡ್ ಮಾಡಿದ್ರು. ಅದಾದ್ಮೇಲೆ ನಾನು ಹೋಗಿ ಬ್ರಾನ್ ಬ್ರೇಕರ್ ಅವ್ರನ್ನ ಸ್ಕ್ರೂಡ್ ಮಾಡಿದೆ. ಅಷ್ಟೇ ಅಲ್ಲ, ಬ್ರಾನ್ಸನ್ ರೀಡ್ ಅವ್ರನ್ನ ಕೂಡ ಸ್ಕ್ರೂಡ್ ಮಾಡಿದೆ. ನಾನು ಮಂಡೇ ನೈಟ್ ರಾ ಇಂದ ಸ್ಮ್ಯಾಕ್ ಡೌನ್ಗೆ, ಸ್ಮ್ಯಾಕ್ ಡೌನ್ ಇಂದ ಮಂಡೇ ನೈಟ್ ರಾಗೆ ಅಲಿತಾ ಇದ್ದೀನಿ. ಬಟ್ ಇದೆಲ್ಲದೂ ಕೂಡ ಎಲ್ಲಿ ಎಂಡ್ ಆಗುತ್ತೆ ಅಂತ ನನಗೆ ಸರಿಯಾಗಿ ಗೊತ್ತು, ಯಾಕಂದ್ರೆ ನಾನು ಎಲ್ ಎ ನೈಟ್. ಸೊ ಇದೆಲ್ಲದೂ ಕೂಡ ಎಂಡ್ ಆಗ್ಬೇಕು ಅಂದ್ರೆ ಸೆತ್ ಫ್ರೀಕಿನ್ ರಾಲಿನ್ಸ್ ನೀನ್ ಇವಾಗ ಇಲ್ಲಿಗೆ ಬರಬೇಕು ಅಂಡ್ ನನ್ನ ಜೊತೆ ಒಂದು ಮ್ಯಾಚ್ ಅಲ್ಲಿ ಕಂಪೀಟ್ ಮಾಡಬೇಕು ಅಂಡ್ ಇಲ್ಲೇ ನಾವು ಇದನ್ನ ಎಂಡ್ ಮಾಡೋಣ ಅಂತ ನಮ್ಮ ಎಲ್ ಎ ನೈಟ್ ಅವರು ಸೆತ್ ರೋಲಿನ್ಸ್ ಅವ್ರನ್ನ ಕಾಲ್ಔಟ್ ಮಾಡ್ತಾರೆ. ಸಡನ್ ಆಗಿ ನಮಗೆ ಲೇಡೀಸ್ ಅಂಡ್ ಜೆಂಟಲ್ ಮ್ಯಾನ್ ಅಂತ ಪಾಲ್ ಹೇಮನ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಪಾಲ್ ಹೇಮನ್ ಅವರು ತನ್ನನ್ನ ತಾನು ಇಂಟ್ರೊಡ್ಯೂಸ್ ಮಾಡಿಕೊಂಡು ಸೀದಾ ರಿಂಗಿಗೆ ಬರೋದಕ್ಕೆ ಪರ್ಮಿಷನ್ ಕೇಳ್ತಾರೆ. ನಮ್ಮ ಎಲ್ ಎ ನೈಟ್ ಅವರು ಕೂಡ ಪರ್ಮಿಷನ್ ಕೊಡ್ತಾರೆ. ನಮ್ಮ ಪಾಲ್ ಹೇಮನ್ ಅವರು ರಿಂಗಿಗೆ ಬಂದು, ಎಲ್ ಎ ನೈಟ್, ನಾನು ನಿನ್ನ ತುಂಬಾ ದೊಡ್ಡ ಫ್ಯಾನು ಅಂಡ್ ಅದಕ್ಕೋಸ್ಕರ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರು ಕೂಡ ನನ್ನ ಜೊತೆ ಮಾತಾಡಿ ನಿನಗೆ ಒಂದು ವಿಚಾರನ ಮುಟ್ಟಿಸೋದಕ್ಕೆ ಹೇಳಿದ್ದಾರೆ ಅಂಡ್ ಆ ಒಂದು ವಿಚಾರನ ಹೇಳೋದಕ್ಕೆ ನಾನಿಲ್ಲಿಗೆ ಬಂದಿದ್ದೀನಿ. ಸೊ ನಾನು ನಿನ್ ಮೇಲೆ ಸ್ವಲ್ಪ ಕರುಣೆನ ಇಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನೀನು ಈಗಲೇ ಈ ಒಂದು ಶೋನ ಬಿಟ್ಟು ಹೊರಟೋಗು, ಇಲ್ಲ ಅಂದ್ರೆ ಸರಿ ಇರೋದಿಲ್ಲ ಅಂತ ನಮ್ಮ ಪಾಲ್ ಹೇಮನ್ ಅವರು ಇಂಡೈರೆಕ್ಟ್ ಆಗಿ ಎಲ್ ಎ ನೈಟ್ ಅವ್ರನ್ನ ವಾರ್ನ್ ಮಾಡ್ತಾರೆ. ಅಂಡ್ ಅದಕ್ಕೆ ನಮ್ಮ ಎಲ್ ಎ ನೈಟ್ ಅವರು, ಪಾಲ್ ನಿಜವಾಗ್ಲೂ ನೀನ್ ನನಗೆ ಬೆದರಿಕೆ ಆಗ್ತಾ ಇದೀಯಾ, ಏನೇ ಆಗ್ಲಿ ಈ ಬೆದರಿಕೆಗೆ ನಾನು ಎದ್ರೋನಲ್ಲ, ಇಲ್ಲಿ ಸೆತ್ ರೋಲಿನ್ಸ್ ಬರ್ದೇ ಇರಬಹುದು, ಬಟ್ ನೀನ್ ಬಂದಿದ್ಯಾ ಅಂಡ್ ನನಗೆ ನಿನ್ ವಿರುದ್ಧನೇ ಒಂದು ಮ್ಯಾಚ್ ಬೇಕು. ಈಗ ನಾನು ನನ್ನ ಜಾಕೆಟ್ ನ ಹಿಂದೆ ತಿರುಗಿ ತೆಗಿತಾ ಇರ್ತೀನಿ, ಅಷ್ಟೊತ್ತಿಗೆ ನೀನೇ ಬಂದು ಮೊದಲನೇದಾಗಿ ನನ್ನ ಮೇಲೆ ಅಟ್ಯಾಕ್ ಮಾಡು. ಎಸ್, ಯಾವ ರೀತಿ ಅಟ್ಯಾಕ್ ಮಾಡಬೇಕು ಅಂದ್ರೆ ನಾನು ಬಿದ್ದವನು ಎದ್ದಾಳಲೇಬಾರ್ದು, ಅಕಸ್ಮಾತ್ ನಾನೇನಾದ್ರೂ ಎದ್ಬಿಟ್ರೆ ನಾನಂತೂ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ನಮ್ಮ ಎಲ್ ಎ ನೈಟ್ ಅವರು ಆ ಕಡೆ ತಿರ್ಕೊಂಡು ತನ್ನ ಜಾಕೆಟ್ ನ ರಿಮೂವ್ ಮಾಡ್ತಾ ಇರ್ತಾರೆ. ಬಟ್ ಹಿಂದೆ ಹಿಂದೆ ನಮ್ಮ ಪಾಲ್ ಹೇಮನ್ ಅವರು ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಅಷ್ಟೊತ್ತಿಗೆ ನಮ್ಮ ಎಲ್ ಎ ನೈಟ್ ಅವರಿಗೆ ಗೊತ್ತಾಗುತ್ತೆ ಪಾಲ್ ಹೇಮನ್ ಅವರು ಎಸ್ಕೇಪ್ ಆಗ್ತಾ ಇದ್ದಾರೆ ಅಂತ. ಅಂಡ್ ಅವರು ಪಾಲ್ ಹೇಮನ್ ಅವ್ರನ್ನ ನೋಡ್ಕೊಂಡು ನಿಂತ್ಕೋತಾ ಇರ್ತಾರೆ. ಸಡನ್ ಆಗಿ ನಮ್ಮ ಪಾಲ್ ಹೇಮನ್ ಅವರು ಬ್ರಾನ್ಸನ್ ರೀಡ್ ಹಾಗೆ ಬ್ರಾನ್ ಬ್ರೇಕರ್ ಅವ್ರನ್ನ ಕರೀತಾರೆ. ನಮ್ಮ ಬ್ರಾನ್ಸನ್ ರೀಡ್ ಹಾಗೆ ಬ್ರಾನ್ ಬ್ರೇಕರ್ ಅವರು ಸೀದಾ ಬಂದು ಎಲ್ ಎ ನೈಟ್ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಎಲ್ ಎ ನೈಟ್ ಅವರ ಮೇಲೆ ಬ್ರೂಟಲ್ ಆಗಿ ಅಟ್ಯಾಕ್ ಮಾಡ್ತಾ ಇರ್ತಾರೆ ಅಂಡ್ ಅವ್ರನ್ನ ಟೈಮ್ಸ್ ಕೀಪರ್ಸ್ ಏರಿಯಾಗೂ ಕೂಡ ಪುಷ್ ಮಾಡ್ತಾರೆ. ಬಟ್ ಅಲ್ಲಿಂದ ನಮ್ಮ ಎಲ್ ಎ ನೈಟ್ ಅವರು ಒಂದು ಸ್ಟೀಲ್ ಚೇರ್ ನ ತಗೊಂಡು ಬ್ರಾನ್ ಬ್ರೇಕರ್ ಹಾಗೆ ಬ್ರಾನ್ಸನ್ ರೀಡ್ ಅವರ ಮೇಲೆ ಅಟ್ಯಾಕ್ ಮಾಡಿ ಸೀದಾ ರಿಂಗ್ ಮೇಲ್ಗಡೆ ಬರ್ತಾರೆ ಅಂಡ್ ಕರೀತಾರೆ, ನಿಮ್ಮಿಬ್ರಲ್ಲಿ ಯಾರು ಬೇಕಾದ್ರೂ ಈಗ ರಿಂಗಿಗೆ ಬನ್ನಿ ಅಂತ.
ಬಟ್ ನಮ್ಮ ಪಾಲ್ ಹೇಮನ್ ಅವರು ಬ್ರಾನ್ ಬ್ರೇಕರ್ ಹಾಗೆ ಬ್ರಾನ್ಸನ್ ರೀಡ್ ಅವ್ರನ್ನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. So over all opening segment ಅದ್ಭುತವಾಗಿತ್ತು. ಇದಾದ್ಮೇಲೆ ಬ್ಯಾಕ್ ಸ್ಟೇಜ್ ಅಲ್ಲಿ ನಮ್ಮ ಪಾಲ್ ಹೇಮನ್ ಅವರು ಬ್ರಾನ್ ಬ್ರೇಕರ್ ಹಾಗೆ ಬ್ರಾನ್ಸನ್ ರೀಡ್ ಅವರಿಗೆ ಹೇಳ್ತಾ ಇರ್ತಾರೆ, ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಕಾಯ್ತಾ ಇರಿ ಕಾಯ್ತಾ ಇರಿ ಅಂತ. ಅಲ್ಲಿಗೆ ನಮ್ಮ ಬ್ರಯನ್ ಸ್ಯಾಕ್ಸ್ಟನ್ ಅವರು ಬರ್ತಾರೆ. ಅಂಡ್ ಆಗ ನಮ್ಮ ಬ್ರಾನ್ ಬ್ರೇಕರ್ ಅವರು ಹೋ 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 ಅಂತ ಕಿರ್ಚಾಡ್ತಾ ಇರ್ತಾರೆ. ಅಂಡ್ ಆಗ ಅವರು ಹೇಳ್ತಾರೆ, ಈಗ ತಾನೇ ಅನೌನ್ಸ್ ಆಗಿದೆ ಅಫಿಷಿಯಲ್ ಆಗಿ ಇವತ್ತಿನ ಸ್ಮ್ಯಾಕ್ ಡೌನ್ ನಲ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ಬ್ರಾನ್ಸನ್ ರೀಡ್ ಹಾಗೆ ಎಲ್ ಎ ನೈಟ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನ ಬುಕ್ ಮಾಡಿದ್ದಾರೆ ಅಂತ. ಅದಾದ್ಮೇಲೆ ಅವರು ಅಲ್ಲಿಂದ ಹೊರಟೋಗ್ತಾರೆ. ನಮ್ಮ ಪಾಲ್ ಹೇಮನ್ ಅವರು ಹೇಳ್ತಾರೆ, ನಾನು ಇದಕ್ಕೇನೆ ಹೇಳಿದ್ದು ಪೇಷನ್ಸ್ ತುಂಬಾ ಮುಖ್ಯ ಅಂತ. Over all guys, SmackDown opening ಅದ್ಭುತವಾಗಿ ಆಗಿತ್ತು. ಇದಾದ್ಮೇಲೆ ನಿಮಗೆ ಕ್ವೀನ್ ಆಫ್ the ring ನ ಸೆಮಿಫೈನಲ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ, ಅಲೆಕ್ಸಾ ಬ್ಲಿಸ್ ವರ್ಸಸ್ ಆಸ್ಕಾ ಅವರ ನಡುವೆ. ಈ ಒಂದು ಮ್ಯಾಚ್ ಕಡೆ ಬರೋದಾದ್ರೆ ಡೀಸೆಂಟ್ ಮ್ಯಾಚ್ ಅಂತಾನೆ ಹೇಳ್ಬಹುದು. ಅಂಡ್ ಈ ಒಂದು ಮ್ಯಾಚ್ ನ ಎಂಡಿಂಗ್ ಅಲ್ಲಿ ನಮ್ಮ ಅಲೆಕ್ಸಾ ಬ್ಲಿಸ್ ಅವರು ಟ್ವಿಸ್ಟ್ ಆಫ್ ಬ್ಲಿಸ್ ನ ಕನೆಕ್ಟ್ ಮಾಡ್ತಾ ಇರ್ತಾರೆ. ಸಡನ್ ಆಗಿ ನಮ್ಮ ಆಸ್ಕಾ ಅವರು ತನ್ನ ನೀನ ಅಪ್ ಮಾಡಿ ಇಂಪ್ರೆಸ್ ಇಂಪ್ಯಾಕ್ಟ್ ನ ಕನೆಕ್ಟ್ ಮಾಡಿ ಇವರು ಅಲೆಕ್ಸಾ ಬ್ಲಿಸ್ ಅವ್ರನ್ನ ಪಿನ್ ಮಾಡೋದ್ರ ಮುಖಾಂತರ ಫೈನಲ್ಸ್ ಗೆ ಹೋಗ್ತಾ ಇದ್ದಾರೆ. ಇದಾದ್ಮೇಲೆ ನಿಮಗೆ ಅಲಿಸ್ಟರ್ ಬ್ಲಾಕ್ ಹಾಗೆ ಕಿಟ್ ವಿಲಿಯಂ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗ್ಬೇಕಾಗಿರುತ್ತೆ. ನಮ್ಮ ಕಿಟ್ ವಿಲಿಯಂ ಅವರು ರಿಂಗಿಗೆ ಬಂದು ನಿಂತಿರ್ತಾರೆ. ಅಂಡ್ ಎಲಿಸ್ಟರ್ ಬ್ಲಾಕ್ ಅವರು ಎಂಟ್ರಿನ ಮಾಡಬೇಕಾದ್ರೆ ಹಿಂದೆಯಿಂದ ನಮ್ಮ ಆಟ್ರುತ್ ಅವರು ಬಂದು ಕಿಟ್ ವಿಲಿಯಂ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಟ್ರುತ್ ಅವರು ನಿಜವಾಗ್ಲೂ ನನಗೂ ಕೂಡ ಗೊತ್ತಾಗ್ಲಿಲ್ಲ ಯಾಕೆ ಬಂದು ಹಿಂಗ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತ. ಅದಾದ್ಮೇಲೆ ರೆಫ್ರೀಸ್ ಗಳು ಹಾಗೆ ಅಫಿಷಿಯಲ್ಸ್ ಗಳು ಬಂದು ಆಟ್ರುತ್ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇದಾದ್ಮೇಲೆ ಬ್ಯಾಕ್ ಸ್ಟೇಜ್ ಅಲ್ಲಿ ನಮ್ಮ ಅಲಿಸ್ಟರ್ ಬ್ಲಾಕ್ ಅವರು ಬಂದು ಆಟ್ರುತ್ ಅವರಿಗೆ ಕೇಳ್ತಾ ಇರ್ತಾರೆ, ನೀನ್ ಯಾಕೆ ನನ್ನ ಮ್ಯಾಚ್ ಅನ್ನ ಬಂದು ಹಾಳು ಮಾಡ್ದೆ ಅಂತ. ಅಂಡ್ ಅದಕ್ಕೆ ನಮ್ಮ ಆಟ್ರುತ್ ಅವರು ಹೇಳ್ತಾ ಇರ್ತಾರೆ, ಇದು ನಿನಗೋಸ್ಕರ ಅಲ್ಲ ಅಂಡ್ ಇದಕ್ಕೆ ನೀನು ಸಂಬಂಧನೂ ಕೂಡ ಪಟ್ಟಿಲ್ಲ ಅಂತ. ಅಂಡ್ ಅಲ್ಲಿಗೆ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಬಂದು ಇವರಿಬ್ರು ಕೂಡ ದೂರ ಮಾಡ್ತಾರೆ. ಅಂಡ್ ಆಟ್ರುತ್ ಅವರಿಗೆ ಹೇಳ್ತಾರೆ, ನೀನ್ ಏನ್ ಮಾಡ್ತಾ ಇದೀಯಾ, ನಿನಗೆ ಅರ್ಥ ಆಗ್ತಾ ಇದೆಯಾ? ನೀನ್ ಯಾಕೆ ಯಾವ ಯಾವಾಗ್ಲೂ ಹೋಗಿ ಯಾರ್ಯಾರ ಮೇಲೂ ಅಟ್ಯಾಕ್ ಮಾಡ್ತಾ ಇದೀಯಾ? ನಿನ್ನ ಗಮನನ JohnCena ಅವರ ಮೇಲೆ ಕಾನ್ಸಂಟ್ರೇಟ್ ಮಾಡು, ಇವತ್ತಿನ ಮೈನ್ ಇವೆಂಟ್ ಮ್ಯಾಚ್ ಮೇಲೆ ನಿನ್ನ ಗಮನನ ಹರಿಸು ಅಂತ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಆಟ್ರುತ್ ಅವರಿಗೆ ಬುದ್ಧಿವಾದನ ಹೇಳಿದ್ದಾರೆ. ಇದಾದ್ಮೇಲೆ ನಮಗೆ ಅಮೆರಿಕನ್ ನೈಟ್ ಮೇರ್ ಕೋಡಿ ರೋಡ್ಸ್ ಅವರು ನೋಡೋದಕ್ಕೆ ಸಿಗ್ತಾರೆ. ನಮ್ಮ ಕೋಡಿ ರೋಡ್ಸ್ ಅವರು ಇವತ್ತು ಕಿಂಗ್ ಆಫ್ the ring ನ ಸೆಮಿಫೈನಲ್ ಮ್ಯಾಚ್ ಬಗ್ಗೆ ಏನೋ ಒಂದನ್ನ ಮಾತಾಡೋದಕ್ಕೆ ಬರ್ತಾ ಇದ್ದಾರೆ ಅಂತ ಡಬ್ಲ್ಯೂ ಡಬ್ಲ್ಯೂ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರ್ತಾರೆ. ನಮ್ಮ ಕೋಡಿ ರೋಡ್ಸ್ ಅವರು ರಿಂಗಿಗೆ ಬರ್ತಾರೆ. ಅವರು ಮೈಕ್ ನ ತಗೊಂಡು ಇನ್ನೇನು ಮಾತಾಡಬೇಕು, ಸಡನ್ ಆಗಿ ನಮಗೆ ಜೇ ಊಸೋ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಇವತ್ತು ಜೇ ಊಸೋ ಅವರ ಎಂಟ್ರಿನ ನೋಡಿ ನೋಡಿ ಕೋಡಿ ರೋಡ್ಸ್ ಅವರ ಜೊತೆಗೆ ನನಗೂ ಕೂಡ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಅದೆಷ್ಟು ಎಂಟ್ರಿ ಗುರು, ಯಪ್ಪ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ನೋಡಿ. ಅವರು ರಿಂಗಿಗೆ ಬರ್ತಾರೆ, ಒಂದು ಸಾರಿ ಮ್ಯೂಸಿಕ್ ಮುಗ್ದೋಗುತ್ತೆ, ಮತ್ತೊಮ್ಮೆ ಮ್ಯೂಸಿಕ್ ನ ಹಾಕೊಂಡು ಈಟ್ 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 ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಜೇ ಊಸೋ ಅವರಿಗೆ ತಾನು ಚಾಂಪಿಯನ್ಶಿಪ್ ನ ಸೋತಿದ್ದೀನಿ ಅನ್ನೋದು ಮನವರಿಕೆನೆ ಆಗಿಲ್ಲ ಅನ್ಕೋತೀನಿ, ಆ ರೀತಿ ಇದ್ರು ಇವತ್ತು ನಮ್ಮ ಜೇ ಊಸೋ ಅವರು. ಅಂಡ್ ಅವರು ಸೀದಾ ಮೈಕ್ ನ ತಗೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಕೋಡಿ ರೋಡ್ಸ್, ನನ್ನ ಹಾಗೆ ನಿನ್ನ ನಡುವೆ ಏನೇನಿದೆ ಅಂತ ನಿನಗೆ ಗೊತ್ತಿರಬಹುದು, ನೀನು ನನಗೆ ತುಂಬಾನೇ ಹೆಲ್ಪ್ ಮಾಡಿದ್ಯಾ, ಬದಲಿಗೆ ನಮ್ಮ ಫ್ಯಾಮಿಲಿ ವಿರುದ್ಧ ಹೋರಾಡೋದಕ್ಕೂ ಕೂಡ ನೀನು ಹೆಲ್ಪ್ ಮಾಡಿದ್ಯಾ. ಅಂಡ್ ರಸ್ಸಲ್ ಮೇನಿಯಾದಲ್ಲಿ ನೀನು ಕೂಡ ನಿನ್ನ ಸ್ಟೋರಿನ ಫಿನಿಶ್ ಮಾಡಿದ್ದೆ ಅಂಡ್ ನಾನು ಕೂಡ ನನ್ನ ಸ್ಟೋರಿನ ಫಿನಿಶ್ ಮಾಡಿದ್ದೆ. ಬಟ್ ಈಗ ಮಂಡೇ ನೈಟ್ ರಾಲಿ ನಾವಿಬ್ಬರೇ ಜೊತೆಯಾಗಿ ಹೊಡೆದಾಡಬೇಕಾಗಿದೆ. ಏನೇ ಆಗ್ಲಿ ಮಂಡೇ ನೈಟ್ ರಾಲಿ ನಾವಿಬ್ರು ಕೂಡ ಒಂದು ವಾರ್ಗೆ ಹಿಡಿತಾ ಇದೀವಿ, ಬಟ್ ಅದರ ರಿಸಲ್ಟು One word four letter eat ಅಲ್ಲೇ ಇರುತ್ತೆ ಅಂತ ನಮ್ಮ ಜೇ ಊಸೋ ಅವರು ಮಾತಾಡ್ತಾರೆ. ಸಡನ್ ಆಗಿ ನಮಗೆ ಸ್ಯಾಮಿ ಜೈನ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಸ್ಯಾಮಿ ಜೈನ್ ಅವರು ರಿಂಗಿಗೆ ಬರ್ತಾರೆ ಅಂಡ್ ಅವರು ಹೇಳ್ತಾರೆ, ಜೇ ಊಸೋ ನಿನಗೂ ಕೂಡ ನನ್ನ ರೆಸ್ಪೆಕ್ಟ್ ಇದೆ, ಕೋಡಿ ರೋಡ್ಸ್ ನಿನಗೂ ಕೂಡ ನನ್ನ ರೆಸ್ಪೆಕ್ಟ್ ಇದೆ, ಬದಲಿಗೆ ನೀವಿಬ್ರು ಕೂಡ ನಿಮ್ಮ ಸ್ಟೋರಿನ ರಸ್ಸಲ್ ಮೇನಿಯಾದಲ್ಲಿ ಫಿನಿಶ್ ಮಾಡಿದ್ದೀರಾ. ಜೇ ಊಸೋ, ಮೊದಲನೇದಾಗಿ ನಾನು ಈ ವರ್ಷದ ರಸ್ಸಲ್ ಮೇನಿಯಾದಲ್ಲಿ ಇರಲೇ ಇಲ್ಲ ಅಂಡ್ ಅಲ್ಲಿಗೆ ನಾನು ಬರ್ಲೂ ಬೇಕಾಗಿರ್ಲಿಲ್ಲ. ಬಟ್ ನಾನು ಪರ್ಸನಲ್ ಆಗಿ ರಸ್ಸಲ್ ಮೇನಿಯಾಗೆ ಬಂದೆ. ಅದಕ್ಕೆ ಮೈನ್ ರೀಸನ್ ನಾನು ಮೊದಲನೇದಾಗಿ ನಿನಗೆ ಕಂಗ್ರಾಚುಲೇಷನ್ಸ್ ತಿಳಿಸಬೇಕಾಗಿತ್ತು. ಆ ಒಂದು ರೀಸನ್ಗೆ ನಾನು ರಸ್ಸಲ್ ಮೇನಿಯಾ ಫಾರ್ಟಿ ಒನ್ಗೆ ಬಂದೆ. ಇನ್ನ ಕೋಡಿ ರೋಡ್ಸ್, ನೀನು ರಸ್ಸಲ್ ಮೇನಿಯಾ ಫಾರ್ಟಿಯಲ್ಲಿ ರೋಮನ್ ರೈನ್ಸ್ ಅವ್ರನ್ನ ಈ ಒಂದು ರಿಂಗ್ ಅಲ್ಲಿ ಪಿನ್ ಮಾಡಿದಾಗ ನಾನೇ ಮೊದಲನೇ ವ್ಯಕ್ತಿಯಾಗಿದ್ದೆ. ಓಡ್ ಬಂದು ನಿನ್ನನ್ನ ಹಗ್ ಮಾಡಿ ನಿನಗೆ ಕಂಗ್ರಾಚುಲೇಷನ್ಸ್ ನ ತಿಳಿಸಿದ್ದೆ. ನಿಮ್ಮಿಬ್ಬರ ಸ್ಟೋರಿ ಈಗ ಮುಗ್ದಿದೆ ಅಂಡ್ ಈಗ ನೀವಿಬ್ರು ಕೂಡ ನನ್ನ ಸ್ಟೋರಿನ ಫಿನಿಶ್ ಮಾಡೋದಕ್ಕೆ ಬಿಡಬೇಕು. ಅಂಡ್ ಅದಕ್ಕೋಸ್ಕರ ನಾನು ಈ ಒಂದು ಸೆಮಿಫೈನಲ್ ಮ್ಯಾಚ್ ನ ಗೆದ್ದು ನಿಮ್ಮಿಬ್ಬರಲ್ಲಿ ಯಾರೇ ಫೈನಲ್ಸ್ ಗೆ ಬಂದ್ರು ನಿಮ್ಮಿಬ್ರು ಕೂಡ ಸೋಲ್ಸಿ ನಾನು ಕಿಂಗ್ ಆಫ್ the ring ಆಗ್ತೀನಿ ಅಂತ ನಮ್ಮ ಸ್ಯಾಮಿ ಜೈನ್ ಅವರು ಹೇಳ್ತಾರೆ. ಸಡನ್ ಆಗಿ ನಮಗೆ ರ್ಯಾಂಡಿ ಓಟನ್ ಅವರ ಎಂಟ್ರಿ ಕೂಡ ನೋಡೋದಕ್ಕೆ ಸಿಗುತ್ತೆ. ನಮ್ಮ ರ್ಯಾಂಡಿ ಓಟನ್ ಅವರು ಬರ್ತಾರೆ, ಕೋಡಿ ರೋಡ್ಸ್ ಅವರ ಬಗ್ಗೆ ಮಾತಾಡ್ತಾರೆ. ಕೋಡಿ ರೋಡ್ಸ್, ನನಗೆ ನಿನ್ನ ಮೇಲೆ ತುಂಬಾನೇ ರೆಸ್ಪೆಕ್ಟ್ ಇದೆ ಅಂತ. ಅಂಡ್ ಜೇ ಉಸೋ ಬಗ್ಗೆ ಮಾತಾಡ್ತಾರೆ, ನಿನ್ನ ಫ್ಯಾಮಿಲಿ ಹಾಗೆ ನನ್ನ ಫ್ಯಾಮಿಲಿ ತುಂಬಾನೇ ಕ್ಲೋಸ್ ಫ್ರೆಂಡ್ಸು ಅಂಡ್ ನಿನ್ನ ಮೇಲೂ ಕೂಡ ನನಗೆ ತುಂಬಾನೇ ರೆಸ್ಪೆಕ್ಟ್ ಇದೆ ಅಂತ. ಅಂಡ್ ಅದಾದ್ಮೇಲೆ ಸ್ಯಾಮಿ ಜೈನ್ ಅವ್ರಿಗೆ ಹೇಳ್ತಾರೆ, ಸ್ಯಾಮಿ ಜೈನ್ ನಾನು ಒಂದು ವಿಚಾರನಂತೂ ಕ್ಲಿಯರ್ ಮಾಡ್ತೀನಿ, ಇಲ್ಲಿರ್ತಕ್ಕಂತಹ ಎಲ್ಲರಿಗೂ ಕೂಡ ಗೊತ್ತು ನೀನು ಫ್ಯೂಚರ್ ಚಾಂಪಿಯನ್ ಅಂತ. ಬಟ್ ಸದ್ಯಕ್ಕೆ ಇದು ನನ್ನ ಟೈಮು, ನನ್ನ ದಾರಿಗೆ ಅಡ್ಡ ಬಂದ್ರೆ ನಿಮ್ ಮೂರಲ್ಲಿ ನಾನು ಯಾರನ್ನೂ ಬಿಡೋದಿಲ್ಲ ಅಂಡ್ ನಾನು ಫಿಫ್ಟೀನ್ ಟೈಮ್ ಚಾಂಪಿಯನ್ ಆಗೋದಕ್ಕೆ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಅಂತ ನಮ್ಮ ರ್ಯಾಂಡಿ ಓಟನ್ ಅವರು ಹೇಳ್ತಾರೆ. ಅಂಡ್ ಸಡನ್ ಆಗಿ ನಮ್ಮ ಜೇ ಊಸೋ ಹಾಗೆ ಕೋಡಿ ರೋಡ್ಸ್ ಅವರು ರಿಂಗ್ ನ ಲೀವ್ ಮಾಡ್ತಾರೆ. ಯಾಕಂದ್ರೆ ಡಬ್ಲ್ಯೂ ಡಬ್ಲ್ಯೂ ಅವರು ಅಫಿಷಿಯಲ್ ಆಗಿ ರ್ಯಾಂಡಿ ಓಟನ್ ಹಾಗೆ ಸ್ಯಾಮಿ ಜೈನ್ ಅವರ ನಡುವೆ ಸೆಮಿಫೈನಲ್ ಮ್ಯಾಚ್ ನ ಬುಕ್ ಮಾಡಿರುತ್ತೆ. ಈ ಒಂದು ಸೆಗ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ ಈ ಒಂದು ಸೆಗ್ಮೆಂಟ್ ಅಲ್ಲಿ ನಮ್ಮ ಕೋಡಿ ರೋಡ್ಸ್ ಅವರ ಬಾಯಿಂದ ಒಂದು ಪದನೂ ಕೂಡ ಬರಲಿಲ್ಲ. ಬದಲಿಗೆ ಈ ಒಂದು ಸೆಗ್ಮೆಂಟ್ ನೇ ಡಬ್ಲ್ಯೂ ಡಬ್ಲ್ಯೂ ಅವರು ಕೋಡಿ ರೋಡ್ಸ್ ಅವರು ಬರ್ತಾರೆ, ಒಂದು ಪ್ರೋಮೋನ ಕಟ್ ಮಾಡ್ತಾರೆ ಅಂತ ಅನೌನ್ಸ್ ಮಾಡಿದ್ರು. ಬಟ್ ಇವರು ಮೂರ್ ಜನ ಮಾತಾಡೋದನ್ನ ನೋಡಿ ನಮ್ಮ ಕೋಡಿ ರೋಡ್ಸ್ ಅವರು ಸೈಲೆಂಟ್ ಆಗಿ ನಿಂತ್ಬಿಡ್ತಾರೆ. ಅಂಡ್ ಇದಾದ್ಮೇಲೆ ನಮಗೆ ರ್ಯಾಂಡಿ ಓಟನ್ ಹಾಗೆ ಸ್ಯಾಮಿ ಜೈನ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ, ಸೆಮಿಫೈನಲ್ ಮ್ಯಾಚ್. ಮ್ಯಾಚ್ ಕಡೆ ಬರೋದಾದ್ರೆ ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು ಅಂತಾನೆ ಹೇಳ್ಬಹುದು. ನಮ್ಮ ಸ್ಯಾಮಿ ಜೈನ್ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಅಂಡ್ ಅದರಲ್ಲೂ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಸ್ಯಾಮಿ ಜೈನ್ ಅವರು ಒಂದು ಬಾರಿ ಆರ್ ಕೆ ಓನ ಕೌಂಟರ್ ಮಾಡ್ತಾರೆ. ಎಸ್, ನಮ್ಮ ರ್ಯಾಂಡಿ ಓಟನ್ ಅವರು ಸ್ಯಾಮಿ ಜೈನ್ ಅವರಿಗೆ ಆರ್ ಕೆ ಓನ ಕನೆಕ್ಟ್ ಮಾಡೋದಕ್ಕೆ ಹೋಗ್ತಾರೆ. ಬಟ್ ನಮ್ಮ ಸ್ಯಾಮಿ ಜೈನ್ ಅವರು ಅದರಿಂದ ತಪ್ಪಿಸ್ಕೊಂಡು ಸೀದಾ ಹಿಂದಗಡೆ ಹೊರಟೋಗ್ಬಿಟ್ಟು ರ್ಯಾಂಡಿ ಓಟನ್ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಓಡ್ ಬರ್ತಾ ಇರ್ತಾರೆ. ಬಟ್ ಸಡನ್ ಆಗಿ ನಮ್ಮ ರ್ಯಾಂಡಿ ಓಟನ್ ಅವರು ಸ್ಯಾಮಿ ಜೈನ್ ಅವರಿಗೆ ಆರ್ ಕೆ ಓನ ಕನೆಕ್ಟ್ ಮಾಡಿ ಅವ್ರನ್ನ ಪಿನ್ ಮಾಡಿ ಈ ಒಂದು ಮ್ಯಾಚ್ ಅಲ್ಲಿ ವಿನ್ ಆಗೋದ್ರ ಮುಖಾಂತರ ಫೈನಲ್ಸ್ ಗೆ ಕ್ವಾಲಿಫೈ ಆಗಿದ್ದಾರೆ. ಇದಾದ್ಮೇಲೆ ನಮಗೆ ನಾಯಾ ಜಾಕ್ಸ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ ನಾಯಾ ಜಾಕ್ಸ್ ಅವರು ರಿಂಗಿಗೆ ಬಂದು ಸ್ಟಿಫನಿ ಸ್ಟಾರ್ಟನ್ ಅವರು ಈಗ ಚಾಂಪಿಯನ್ ಆಗಿದ್ದಾರೆ. ಬಟ್ ಅವರು ಈ ಒಂದು ಕಂಪನಿಗೆ ಬಂದಾಗ ನನ್ನ ಬಳಿ ಹೆಲ್ಪ್ ಕೇಳ್ಕೊಂಡು ಬಂದಿದ್ರು ಅಂಡ್ ನಾನೇ ಅವಳನ್ನ ಬೆಳೆಸ್ತೆ ಅಂತ ಮಾತಾಡ್ತಾ ಇರ್ತಾರೆ. ಸಡನ್ ಆಗಿ ನಮಗೆ ಸ್ಟಿಫನಿ ಸ್ಟ್ರಾಟನ್ ಅವರ ಎಂಟ್ರಿ ಕೂಡ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಸ್ಟಿಫನಿ ಸ್ಟ್ರಾಟನ್ ಅವರು ಕೂಡ ಹೇಳ್ತಾ ಇರ್ತಾರೆ, ಇಲ್ಲಿ ಯಾರು ಯಾರನ್ನು ಕೂಡ ಬೆಳೆಸೋದಿಲ್ಲ, ಬದಲಿಗೆ ನಮಗ್ ನಾವೇ ಬೆಳಿಬೇಕು ಅಂತ. ನಾನು ಈ ರೀತಿ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಮ್ಮ ಸ್ಟಿಫನಿ ಸ್ಟ್ರಾಟನ್ ಅವರ ಅರ್ಥನೂ ಕೂಡ ಇದೇ ರೀತಿ ಇತ್ತು. ಅಂಡ್ ಆಗ ನಮ್ಮ ನಾಯಾ ಜಾಕ್ಸ್ ಅವರು ಹೇಳ್ತಾರೆ, ಓ ನಿನಗೆ ಅಷ್ಟೊಂದು ಧೈರ್ಯ ಇದ್ರೆ ನೀನ್ ಯಾಕೆ ಈಗಲೇ ಈ ಒಂದು ಚಾಂಪಿಯನ್ಶಿಪ್ ನ ನನ್ನ ಮೇಲೆ ಡಿಫೆಂಡ್ ಮಾಡಬಾರ್ದು ಅಂತ. ಅಂಡ್ ಅದಕ್ಕೆ ನಮ್ಮ ಸ್ಟಿಫನಿ ಸ್ಟ್ರಾಟನ್ ಅವರು ಅಗ್ರಿ ಕೂಡ ಮಾಡಿ, ಮುಂದಿನ ವಾರ ಸ್ಮ್ಯಾಕ್ ಡೌನ್ ನಲ್ಲಿ ನಾನು ನನ್ನ ಚಾಂಪಿಯನ್ಶಿಪ್ ನ ನಿನ್ನ ವಿರುದ್ಧ ಡಿಫೆಂಡ್ ಮಾಡ್ತಾ ಇದ್ದೀನಿ, ಬಟ್ ಇದು ನಾರ್ಮಲ್ ಮ್ಯಾಚ್ ಆಗಿರೋದಿಲ್ಲ, ಬದಲಿಗೆ ಇದು ಲಾಸ್ಟ್ ವಿಮೆನ್ ಸ್ಟ್ಯಾಂಡಿಂಗ್ ಮ್ಯಾಚ್ ಆಗಿರುತ್ತೆ ಅಂತ ನಮ್ಮ ಸ್ಟಿಫನಿ ಸ್ಟ್ರಾಟನ್ ಅವರು ನಾಯಾ ಜಾಕ್ಸ್ ಅವರಿಗೆ ಹೇಳ್ತಾರೆ. ಅಂಡ್ ನಿಜವಾಗ್ಲೂ ನಾಯಾ ಜಾಕ್ಸ್ ಅವರ ವಿರುದ್ಧ ಸ್ಟಿಫನಿ ಸ್ಟ್ರಾಟನ್ ಅವರೇ ಬಂದು ನನಗೆ ನಾರ್ಮಲ್ ಮ್ಯಾಚ್ ಬೇಕಾಗಿಲ್ಲ, ಬದಲಿಗೆ ಲಾಸ್ಟ್ ವಿಮೆನ್ ಸ್ಟ್ಯಾಂಡಿಂಗ್ ಮ್ಯಾಚ್ ಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ನನಗಂತೂ ಸಿಕ್ಕಾಪಟ್ಟೆ ಶಾಕ್ ಆಯ್ತು. ಅಂಡ್ ಇದಾದ್ಮೇಲೆ ನಮ್ಮ ನಾಯಾ ಜಾಕ್ಸ್ ಅವರು ಸ್ಟಿಫನಿ ಸ್ಟ್ರಾಟನ್ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಎರಡೆರಡು ಲೆಗ್ ಡ್ರಾಪ್ ನ ಕನೆಕ್ಟ್ ಮಾಡಿ ಆ ಒಂದು ಚಾಂಪಿಯನ್ಶಿಪ್ ನ ಇಟ್ಕೊಂತಾ ಇರ್ತಾರೆ. ಸಡನ್ ಆಗಿ ನಮ್ಮ ನಯೋಮಿ ಅವರು ಮನಿ ಇನ್ the bank ಜೊತೆಗೆ ರೆಫ್ರಿನೂ ಕೂಡ ಕರ್ಕೊಂಡು ಬರ್ತಾರೆ. ಅವರು ಮನಿ ಇನ್ the bank ನ ಕ್ಯಾಶ್ ಇನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ರೆಫ್ರಿ ಎಂದಿನಂತೆ ನೀನ್ ನಿಜವಾಗ್ಲೂ ಕ್ಯಾಶ್ ಇನ್ ಮಾಡ್ತಾ ಇದೀಯಾ, ನಿಜವಾಗ್ಲೂ ಕ್ಯಾಶ್ ಇನ್ ಮಾಡ್ತಾ ಇದೀಯಾ ಅಂತ ಆಕ್ಟ್ ಮಾಡ್ತಾ ಇರ್ತಾನೆ. ಹಿಂದೆಯಿಂದ ನಮ್ಮ ನಾಯಾ ಜಾಕ್ಸ್ ಅವರು ನಯೋಮಿ ಅವರ ಕಾಲ್ ಇಟ್ಕೊಂಡು ಎಳೆದ್ ಬಿಡ್ತಾರೆ. ಆದ್ರೂ ಕೂಡ ನಮ್ಮ ನಯೋಮಿ ಅವರು ಎರಡು ಮೂರು ಬಾರಿ ಕ್ಯಾಶ್ ಇನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ನಮ್ಮ ನಾಯಾ ಜಾಕ್ಸ್ ಅವರು ನಯೋಮಿ ಅವರಿಗೆ ಕ್ಯಾಶ್ ಇನ್ ಮಾಡೋದಕ್ಕೇನೆ ಬಿಡೋದಿಲ್ಲ. ಅಂಡ್ ಈ ಒಂದು ಮಧ್ಯೆ ನಮ್ಮ ಸ್ಟಿಫನಿ ಸ್ಟ್ರಾಟನ್ ಅವರು ಎದ್ದು ನಯೋಮಿ ಅವ್ರನ್ನ ತೊಳ್ತಾರೆ. ಅಂಡ್ ನಮ್ಮ ನಯೋಮಿ ಅವರು ನಾಯಾ ಜಾಕ್ಸ್ ಅವರ ಮೇಲೆ ಬಿದ್ದೋಗ್ತಾರೆ. ಅಂಡ್ ನಮ್ಮ ಸ್ಟಿಫನಿ ಸ್ಟ್ರಾಟನ್ ಅವರು ತನ್ನ ಚಾಂಪಿಯನ್ಶಿಪ್ ನ ಇಟ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಸೊ ಈ ಒಂದು ಸೆಗ್ಮೆಂಟ್ ಕೂಡ ಚೆನ್ನಾಗಿತ್ತು. ಇದಾದ್ಮೇಲೆ ನಮಗೆ ಶಾರ್ಲೆಟ್ ಫ್ಲೇರ್ ಹಾಗೆ ಚೆಲ್ಸಿಯಾ ಗ್ರೀನ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಡೀಸೆಂಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಶಾರ್ಲೆಟ್ ಫ್ಲೇರ್ ಅವರು ಫಿಗರ್ ಏಟ್ ಲೆಗ್ ಲಾಕ್ ನ ಕನೆಕ್ಟ್ ಮಾಡಿ ಚೆಲ್ಸಿಯಾ ಗ್ರೀನ್ ಅವ್ರನ್ನ ಟ್ಯಾಪ್ ಔಟ್ ಮಾಡಿಸ್ತಾರೆ. ಇದಾದ್ಮೇಲೆ ನಮ್ಮ ಪೈಪರ್ ನೆವಿನ್ ಹಾಗೆ ಫೈರ್ ಅವರು ಬಂದ್ಬಿಟ್ಟು ಶಾರ್ಲೆಟ್ ಫ್ಲೇರ್ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಬಟ್ ಇಲ್ಲಿ ನಮ್ಮ ಶಾರ್ಲೆಟ್ ಫ್ಲೇರ್ ಅವ್ರನ್ನ ಕಾಪಾಡೋದಕ್ಕೆ ಅಲೆಕ್ಸಾ ಬ್ಲಿಸ್ ಅವರು ಬರ್ತಾರೆ. ಅಂಡ್ ಅಲೆಕ್ಸಾ ಬ್ಲಿಸ್ ಅವರು ಬಂದು ಚೆಲ್ಸಿಯಾ ಗ್ರೀನ್, ಪೈಪರ್ ನೆವಿನ್ ಹಾಗೆ ಫೈರ್ ಅವರ ಮೇಲೆ ಅಟ್ಯಾಕ್ ಮಾಡಿ ನಮ್ಮ ಶಾರ್ಲೆಟ್ ಫ್ಲೇರ್ ಅವ್ರನ್ನ ಕಾಪಾಡಿದ್ದಾರೆ. ಇದಾದ್ಮೇಲೆ ನಮಗೆ ಬ್ಯಾಕ್ ಸ್ಟೇಜ್ ಅಲ್ಲಿ ಸೋಲೋ ಸಿಕೋವಾ ಹಾಗೆ ಜೆಸಿ ಮೇಟಿ ಅವರು ನೋಡೋದಕ್ಕೆ ಸಿಗ್ತಾರೆ. ನಮ್ಮ ಜೆಸಿ ಮೇಟಿ ಅವರು ರಿಂಗಿಗೆ ಬರೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ಬಟ್ ನಮ್ಮ ಸೋಲೋ ಸಿಕೋವಾ ಅವರು ಬೇಡ, ಇವತ್ತು ನೀನು ನನ್ನ ಜೊತೆ ಬರಬೇಡ, ಯಾಕಂದ್ರೆ ನಾನು one on one Jacob Fatu ಅವರ ಜೊತೆ ಮಾತಾಡಬೇಕು, ಸೊ ನಾನು ಒಬ್ಬನೇ ಹೋಗ್ತೀನಿ ಅಂತ ಹೇಳಿ, ಆದ್ರೂ ಕೂಡ ನೀನು ರೆಡಿಯಾಗಿ ನಿಂತಿರು ಅಂತ ಹೇಳಿ ನಮ್ಮ ಸೋಲೋ ಸಿಕೋವಾ ಅವರು ರಿಂಗಿಗೆ ಬರ್ತಾರೆ. ಅಂಡ್ ಅವರು ಸೀದಾ ರಿಂಗಿಗೆ ಬಂದು, ಜೇಕಬ್ ಫಾಟು ಈಗ ನೀನ್ ಇಲ್ಲಿಗೆ ಬಾ, ಈಗಲೇ ನಮ್ಮಿಬ್ಬರ ಮಧ್ಯೆ ಇರ್ತಕ್ಕಂತಹ ಸಮಸ್ಯೆನ ಬಗೆಹರಿಸ್ಕೊಳ್ಳೋಣ ಅಂತ ನಮ್ಮ ಸೋಲೋ ಸಿಕೋವಾ ಅವರು ಜೇಕಬ್ ಫಾಟು ಅವ್ರನ್ನ ಕರೀತಾರೆ. ನಮ್ಮ ಜೇಕಬ್ ಫಾಟು ಅವರು ಕೂಡ ರಿಂಗಿಗೆ ಬರ್ತಾರೆ. ಅಂಡ್ ಹಾಗೆ ನಮ್ಮ ಸೋಲೋ ಸಿಕೋವಾ ಅವರು ಹೇಳ್ತಾರೆ, ಜೇಕಬ್ ಫಾಟು ನಿಜ ಹೇಳ್ಬೇಕು ಅಂದ್ರೆ ನಾನು ನಿನ್ನನ್ನ ಲವ್ ಮಾಡ್ತೀನಿ, I love you Jacob. ಯಾಕಂದ್ರೆ ನಾನು ಟ್ರೈಬಲ್ ಚೀಫ್ ಆಗಿ ಒಂದು ವಿಚಾರನ ಅರ್ಥ ಮಾಡ್ಕೊಂಡಿದ್ದೀನಿ. ಆ ಒಂದು ವಿಚಾರ ಏನಪ್ಪಾ ಅಂದ್ರೆ ನನ್ನ ಫ್ಯಾಮಿಲಿನ ಯಾವ ರೀತಿ ಪ್ರೀತಿ ಮಾಡಬೇಕು ಅಂತ. ಅಂಡ್ ಅದೇ ರೀತಿ ನಾನು ನಿನ್ನನ್ನ ಪ್ರೀತಿ ಮಾಡ್ತೀನಿ. ನಿನ್ನನ್ನ ಎಲ್ಲರೂ ಕೂಡ ಬೇಡ ಅಂತ ಇದ್ರು, ಬಟ್ ನಾನೇ ಈ ಒಂದು ಬಿಸ್ನೆಸ್ಗೆ ನಿನ್ನನ್ನ ಕರ್ಕೊಂಡು ಬಂದೆ, ನಿನ್ನ ಫ್ಯಾಮಿಲಿಗೆ ನಾನೇ ಅನ್ನ ಹಾಕಿದ್ದೀನಿ, ಅನ್ನದ ಋಣನಾದ್ರೂ ತೀರ್ಸೋದಕ್ಕೆ ನೀನು ನನ್ನ ಜೊತೆ ಬರಬೇಕು, ಅಂಡ್ ನೀನು ಮಾಡಿರ್ತಕ್ಕಂತಹ ಎಲ್ಲ ವಿಚಾರಗಳನ್ನು ಕೂಡ ನಾನು ಮರಿತೀನಿ ಅಂತ ನಮ್ಮ ಸೋಲೋ ಸಿಕೋವಾ ಅವರು ಜಾಕೋ ಫಾಟೋಗೆ ಹೇಳ್ತಾರೆ. ಅಂಡ್ ಆಗ ನಮ್ಮ ಜಾಕೋ ಫಾಟೋ ಅವರು ಹೇಳ್ತಾರೆ, ನಿಜ ಹೇಳಬೇಕು ಅಂದ್ರೆ ನೀನು ಮಾಡಿದ್ದೆಲ್ಲ ನಿನಿಗೋಸ್ಕರ ಅಷ್ಟೇ, ನೀನು ನನಗೆ ಹೆಲ್ಪ್ ಮಾಡಲಿಲ್ಲ, ಬದಲಿಗೆ ನೀನು ನಿನಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ನನ್ನನ್ನು ಯೂಸ್ ಮಾಡಿಕೊಂಡೆ. ಆ್ಯಂಡ್ ನೀನು ಟ್ರೈಬಲ್ ಚೀಫ್ ಆಗೇ ಇರಬೇಕು ಅನ್ನೋ ಒಂದೇ ಒಂದು ರೀಸನಿಗೋಸ್ಕರ ನೀನು ನನ್ನನ್ನು ಯೂಸ್ ಮಾಡ್ಕೊಂಡೆ ಅಂತ ಮಾತಾಡ್ತಾ ಇರ್ತಾರೆ. ನಮ್ಮ ಸೋಲೋ ಸಿಕೋವಾ ಅವರು ಕೆಳಗಡೆ ನೋಡ್ತಾ ಇರ್ತಾರೆ. ಅಂಡ್ ಆಗ ನಮ್ಮ ಜಾಕೋಬ್ ಫಾಟು ಅವರು, ನಾನು ನಿನ್ ಜೊತೆ ಮಾತಾಡಬೇಕಾದ್ರೆ ನೀನು ನನ್ನನ್ನು ನೋಡಬೇಕು, ಕೆಳಗಡೆ ಅಲ್ಲ ಅಂತ ಹೇಳಿ, ನಿಜ ಹೇಳ್ಬೇಕು ಅಂದ್ರೆ ನಾನು ಈ ಒಂದು ಚಾಂಪಿಯನ್ಶಿಪ್ನ ಗೆದ್ದಾಗಿಂದನೂ ಕೂಡ ನೀನು ವಿಚಿತ್ರವಾಗಿ ಆಕ್ಟ್ ಮಾಡ್ತಾ ಇದೀಯಾ. ಇಲ್ಲಿ ಸಮಸ್ಯೆ ನಿನ್ನ ಹಾಗೆ ನನ್ನ ನಡುವೆ ಇಲ್ಲ, ಬದಲಿಗೆ ನನ್ನ ಕೈಯಲ್ಲಿ ಈ ಒಂದು ಚಾಂಪಿಯನ್ಶಿಪ್ ಇದೆಯಲ್ಲ ಅದಕ್ಕೋಸ್ಕರ ಇದೆ. ಸೊ ನಿನಗೆ ಈ ಒಂದು ಚಾಂಪಿಯನ್ಶಿಪ್ ಬೇಕು ಅಲ್ವಾ ಅಂತ ಹೇಳಿ ನಮ್ಮ ಜಾಕೋಬ್ ಫಾಟು ಅವರು ಕೆಳಗಡೆ ಆ ಒಂದು ಚಾಂಪಿಯನ್ಶಿಪ್ನ ಇಟ್ಟು, ಬಾ ಬೇಕಾದ್ರೆ ಚಾಂಪಿಯನ್ಶಿಪ್ಗೆ ರೆಸಲ್ ಮಾಡೋಣ ಮುಂದಿನ ವಾರ ಅಂತ ಹೇಳ್ತಾರೆ. ಅಂಡ್ ಆ ಒಂದು ಟೈಮಲ್ಲಿ ಸಡನ್ ಆಗಿ ನಮ್ಮ ಸೋಲೋ ಸಿಕೋವಾ ಅವರು ಜಾಕೋಬ್ ಫಾಟು ಅವರಿಗೆ ಸುಮೋವನ್ ಸ್ಪೈಕ್ ನ ಕನೆಕ್ಟ್ ಮಾಡೋದಕ್ಕೆ ಹೋಗ್ತಾರೆ. ಬಟ್ ನಮ್ಮ ಜಾಕೋಬ್ ಫಾಟು ಅವರು ಸೋಲೋ ಸಿಕೋವಾ ಅವ್ರನ್ನ ಇಟ್ಕೊಂಡು ಸೋಲೋ ಸಿಕೋವಾ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಬಟ್ ಇಲ್ಲಿ ನಮಗೆ ಜೆ ಸಿ ಮ್ಯಾಟಿ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ಜೆ ಸಿ ಮ್ಯಾಟಿ ಅವರು ಬಂದು ಸೋಲೋ ಸಿಕೋವಾ ಅವ್ರನ್ನ ಕಾಪಾಡಿ ಜಾಕೋಬ್ ಫಾಟು ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಂಡ್ ಇಲ್ಲಿ ಸೋಲೋ ಸಿಕೋವಾ ಹಾಗೆ ಜೆ ಸಿ ಮ್ಯಾಟಿ ಅವರು ಸೇರ್ಕೊಂಡು ಜಾಕೋಬ್ ಫಾಟು ಅವರ ಮೇಲೆ ಬ್ರೂಟಲ್ ಆಗಿ ಅಟ್ಯಾಕ್ ಮಾಡಬೇಕಾದ್ರೆ ನಮ್ಮ ಜೇಕಬ್ ಫಾಟು ಅವ್ರನ್ನ ಕಾಪಾಡೋದಕ್ಕೆ ಜಿಮ್ಮಿ ಊಸೋ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಜಿಮ್ಮಿ ಊಸೋ ಅವರು ಬರ್ತಾರೆ ಕಾಪಾಡೋದಕ್ಕೆ. ಬಟ್ ನಮ್ಮ ಸೋಲೋ ಸಿಕೋವಾ ಹಾಗೆ ಜೆ ಸಿ ಮ್ಯಾಟಿ ಅವರು ಜಿಮ್ಮಿ ಊಸೋ ಅವರ ಮೇಲೇನೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಬಟ್ ಎಂಡಿಂಗ್ ಅಲ್ಲಿ ನಮ್ಮ ಜಾಕೋಬ್ ಫಾಟು ಅವರು ರಿಕವರಿ ಆಗಿ ಸೋಲೋ ಸಿಕೋವಾ ಹಾಗೆ ಜೆ ಸಿ ಮ್ಯಾಟಿ ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಂಡ್ ರಿಂಗ್ ಮೇಲ್ಗಡೆ ಜಿಮ್ಮಿ ಊಸೋ ಹಾಗೆ ಜಾಕೋಬ್ ಫಾಟು ಅವರು ಸ್ಟ್ಯಾಂಡ್ ಟಾಲ್ ಆಗಿ ನಿಂತಿದ್ದಾರೆ. ನಿಜವಾಗ್ಲೂ ಎಷ್ಟೇ ಬಾರಿ Bloodline ಬ್ರೇಕಪ್ ಆದ್ರೂ ಕೂಡ ಆ ಒಂದು ಬ್ರೇಕಪ್ ಆಗೋ ರೀತಿ ಮಾತ್ರ ಅಮೇಸಿಂಗ್ ಆಗಿತ್ತು. ಅಂಡ್ ಈ ಒಂದು ಸೆಗ್ಮೆಂಟ್ ಮಾತ್ರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇದಾದ್ಮೇಲೆ ನಮಗೆ ಬ್ರಾನ್ಸನ್ ರೀಡ್ ಹಾಗೆ ಎಲೆನೈಟ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಬ್ರಾನ್ಸನ್ ರೀಡ್ ಅವರ ಕಡೆ ಬ್ರಾನ್ ಬ್ರೇಕರ್ ಹಾಗೆ ನಮ್ಮ ಪಾಲ್ ಹೆಮನ್ ಅವರು ಕೂಡ ರಿಂಗ್ ಸೈಡ್ ಅಲ್ಲಿ ಇರ್ತಾರೆ. ಪ್ರಾರಂಭದಲ್ಲಿ ನಮ್ಮ ಎಲೆನೈಟ್ ಅವರು ಬ್ರಾನ್ಸನ್ ರೀಡ್ ಅವ್ರನ್ನ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡ್ತಾರೆ. ಬಟ್ ಅದಾದ್ಮೇಲೆ ನಮ್ಮ ಬ್ರಾನ್ಸನ್ ರೀಡ್ ಅವರು ಕೂಡ ಕಮ್ ಬ್ಯಾಕ್ ಮಾಡ್ತಾರೆ. ಬಟ್ ಎಂಡಿಂಗ್ ಅಲ್ಲಿ ನಮ್ಮ ಎಲೆನೈಟ್ ಅವರು ಮತ್ತೊಮ್ಮೆ ಬ್ರಾನ್ಸನ್ ರೀಡ್ ಅವರ ಮೇಲೆ ಡಾಮಿನೇಟ್ ಮಾಡೋದಕ್ಕೆ ಶುರು ಮಾಡಿದಾಗ ಇಲ್ಲಿ ಇಂಟರ್ಫೈರೆನ್ಸ್ ಗಳು ಕೂಡ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಇಂಟರ್ಫೈರೆನ್ಸ್ ಮಾಡಬೇಕಾದ್ರೆ ನಮ್ಮ ಎಲೆನೈಟ್ ಅವರು ಬ್ರಾನ್ ಬ್ರೇಕರ್ ಅವರಿಗೆ ಒಂದು ಪಂಚ್ ನ ಹೊಡೆದ್ ಬಿಡ್ತಾರೆ. ಅಂಡ್ ಇದರಿಂದ ನಮ್ಮ ಬ್ರಾನ್ ಬ್ರೇಕರ್ ಅವರಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ಅವರು ಸಡನ್ ಆಗಿ ರಿಂಗ್ ಮೇಲ್ಗಡೆ ಬಂದು ಔಟ್ ಆಫ್ ನೋ ವೇರ್ ಒಂದು ಸ್ಪಿಯರ್ ನ ಎಲೆನೈಟ್ ಅವರಿಗೆ ಕನೆಕ್ಟ್ ಮಾಡ್ತಾರೆ. ಅಂಡ್ ಈ ಒಂದು ಮ್ಯಾಚ್ ಡಿಸ್ಕ್ವಾಲಿಫಿಕೇಶನ್ ಇಂದ ಎಂಡ್ ಆಗುತ್ತೆ. ಇದಾದ್ಮೇಲೆ ಬ್ರಾನ್ಸನ್ ರೀಡ್ ಹಾಗೆ ಬ್ರಾನ್ ಬ್ರೇಕರ್ ಅವರು ಎಲೆನೈಟ್ ಅವರ ಮೇಲೆ ಬ್ರೂಟಲ್ ಆಗಿ ಅಟ್ಯಾಕ್ ಮಾಡಿ ಮತ್ತೊಮ್ಮೆ ನಮ್ಮ ಬ್ರಾನ್ ಬ್ರೇಕರ್ ಅವರು ಎಲೆನೈಟ್ ಅವರಿಗೆ ಒಂದು ಸ್ಪಿಯರ್ ನ ಕನೆಕ್ಟ್ ಮಾಡ್ತಾರೆ. ಇಷ್ಟಕ್ಕೆ ನಿಲ್ಸೋದಿಲ್ಲ, ಬದಲಿಗೆ ಕಂಟಿನ್ಯೂಸ್ ಆಗಿ ಮೂರ್ ಮೂರು ಸುನಾಮಿನೂ ಕೂಡ ನಮ್ಮ ಬ್ರಾನ್ಸನ್ ರೀಡ್ ಅವರು ಎಲೆನೈಟ್ ಅವರಿಗೆ ಕನೆಕ್ಟ್ ಮಾಡಿದ್ದಾರೆ. ಇನ್ನೊಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ, ನಮ್ಮ ವಿರುದ್ಧ ಯಾರೇ ಬಂದ್ರು ಅವರಿಗೆ ಇದೇ ರೀತಿ ಆಗುತ್ತೆ ಅಂತ. ಇದಾದ್ಮೇಲೆ ನಮಗೆ ಶೋನ ಮೈನ್ ಇವೆಂಟ್ ನೋಡೋದಕ್ಕೆ ಸಿಗುತ್ತೆ. ರಾನ್ ಕಿಲ್ಲಿಂಗ್ಸ್ ವರ್ಸಸ್ JohnCena ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್. ನಮ್ಮ ರಾನ್ ಕಿಲ್ಲಿಂಗ್ಸ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ಇದಾದ್ಮೇಲೆ ನಮ್ಮ JohnCena ಅವರು ಕೂಡ ಬರ್ತಾರೆ. ಮ್ಯಾಚ್ ಪ್ರಾರಂಭ ಆಗುತ್ತೆ. ಮ್ಯಾಚ್ ಒಂದ್ ರೀತಿ ಸ್ಲೋ ಪೇಸ್ ಅಲ್ಲಿ ಪ್ರಾರಂಭ ಆಗುತ್ತೆ. ನಮ್ಮ ರಾನ್ ಕಿಲ್ಲಿಂಗ್ಸ್ ಅವರು ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡ್ತಾ ಇರ್ತಾರೆ JohnCena ಅವರಿಗೆ. ಅಂಡ್ ಅದರಿಂದ ನಮ್ಮ JohnCena ಅವರು ಕೂಡ ಬೇಸತ್ತು ತನ್ನ ಚಾಂಪಿಯನ್ಶಿಪ್ ನ ತಗೊಂಡು ಈ ಒಂದು ಮ್ಯಾಚ್ ನನಗೆ ಬೇಡ ಅಂತ ಅಲ್ಲಿಂದ ಹೊರಗಡೆ ಹೋಗ್ತಾ ಇರ್ತಾರೆ.
ಬಟ್ ಹಿಂದೆಯಿಂದ ನಮ್ಮ ಆರ್ ಟ್ರೂತ್ ಅವರು ಅಟ್ಟಾಡಿಸ್ಕೊಂಡು ಬಂದು JohnCena ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಬಟ್ ಆ ಒಂದು ಟೈಮಲ್ಲಿ ನಮ್ಮ JohnCena ಅವರು ಆರ್ ಟ್ರೂತ್ ಅವರ ಮೇಲೆ ಚಾಂಪಿಯನ್ಶಿಪ್ ಇಂದ ಅಟ್ಯಾಕ್ ಮಾಡ್ತಾರೆ. ಅಂಡ್ ಈ ಒಂದು ಮ್ಯಾಚ್ ಡಿಸ್ಕ್ವಾಲಿಫಿಕೇಶನ್ ಇಂದ ಎಂಡ್ ಆಗುತ್ತೆ. ನಾನಾಗ ಅನ್ಕೋತಾ ಇದ್ದೆ, ಈ ರೀತಿ ಈ ಒಂದು ಮ್ಯಾಚ್ ನ ಎಂಡ್ ಮಾಡೋದಾದ್ರೆ ಈ ಒಂದು ಮ್ಯಾಚ್ ನ ಯಾಕೆ ಬುಕ್ ಮಾಡಿದ್ರು ಅಂತ. ಇನ್ನು ನಾನು ಗಡಿಯಾರನ್ನ ನೋಡ್ತಾ ಇದ್ದೆ, ಇನ್ನೂ ಕೂಡ ಕಾಲ್ ಗಂಟೆ ಇತ್ತು. ಓಕೆ, ಈ ಕಾಲ್ ಗಂಟೆಯಲ್ಲಿ wwe ಅವರು ಏನೋ ಒಂದು ಇಂಟ್ರೆಸ್ಟಿಂಗ್ ನ ಪ್ಲಾನ್ ಮಾಡಿದ್ದಾರೆ ಅನ್ಕೊಂಡೆ. ಅಂಡ್ ಅದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರಗಳು ಕೂಡ ನಮಗೆ ನೋಡೋದಕ್ಕೆ ಸಿಕ್ತು. ನಮ್ಮ ಆರ್ ಟ್ರೂತ್ ಅವರ ಮೇಲೆ ಚಾಂಪಿಯನ್ಶಿಪ್ ಇಂದ ಅಟ್ಯಾಕ್ ಮಾಡಿದಂತಹ JohnCena ಅವರು ಮತ್ತೊಮ್ಮೆ ಚಾಂಪಿಯನ್ಶಿಪ್ ಇಂದ ಅಟ್ಯಾಕ್ ಮಾಡೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ಸಡನ್ ಆಗಿ ನಮಗೆ Cmpunk ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ Cmpunk ಅವರು ಬರೋದನ್ನ ನೋಡಿ ನಮ್ಮ JohnCena ಅವರು ಓಡೋಗ್ತಾರೆ ರಿಂಗ್ ಹತ್ರ. ಬಟ್ ನಮ್ಮ Cmpunk ಅವರು JohnCena ಅವ್ರನ್ನ ಅಟ್ಟಾಡಿಸ್ಕೊಂಡು ಹೋಗಿ ಅವರಿಗೆ ಪಂಚ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅಂಡ್ ಪಂಚಸ್ಗಳನ್ನ ಹೊಡೆದು JohnCena ಅವರ ರೀತಿನೇ ಚಾಂಪಿಯನ್ಶಿಪ್ ನ ತಗೊಂಡು JohnCena ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾರೆ. ಬಟ್ ಸಡನ್ ಆಗಿ ನಮ್ಮ JohnCena ಅವರು Cmpunk ಒಂದು ಲೋ ಬ್ಲೋನ ಕನೆಕ್ಟ್ ಮಾಡಿ ಆ ಒಂದು ಚಾಂಪಿಯನ್ಶಿಪ್ ಇಂದ Cmpunk ಅವರಿಗೆ ಅಟ್ಯಾಕ್ ಮಾಡಿ ಸೀದಾ ರಿಂಗಿಂದ ಕೆಳಗಡೆ ಇಳಿದು ಒಂದು ಟೇಬಲ್ ನ ತಗೊಂಡ್ ಬಂದು ಟೇಬಲ್ ನ ಸೆಟ್ ಮಾಡಿ Cmpunk ಅವ್ರನ್ನ ಎತ್ಕೊಂಡು ಆ ಒಂದು ಟೇಬಲ್ ಮೇಲ್ಗಡೆ ಆಟಿಟ್ಯೂಡ್ ಅಡ್ಜಸ್ಟ್ಮೆಂಟ್ ನ ಕನೆಕ್ಟ್ ಮಾಡ್ತಾರೆ. ಅಂಡ್ ನಮ್ಮ Cmpunk ಅವರು ಟೇಬಲ್ ಮೇಲ್ಗಡೆನೆ ಬಿದೋಗ್ಬಿಡ್ತಾರೆ. ಅಂಡ್ ಇನ್ನೂ ಕೂಡ ಹತ್ತು ನಿಮಿಷ ಬಾಕಿ ಇರುತ್ತೆ. ಆಗ ನಾನು ಅನ್ಕೋತಾ ಇದ್ದೆ, ಓಕೆ, ಈಗ ನಮ್ಮ JohnCena ಅವರು ಪ್ರಾಬಬ್ಲಿ ಒಂದು ಪ್ರೋಮೋನ ಕಟ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಇದೇ ರೀತಿ ಸೇಮ್ ಸಿನಾರಿಯೋ ಆಗಿತ್ತು. ಆಗ ನಮ್ಮ JohnCena ಅವರು ಇದೇ ರೀತಿ ಟೇಬಲ್ ಮೇಲೆ ಬಿದ್ದಿದ್ರು. ಅಂಡ್ ನಮ್ಮ Cmpunk ಅವರ ಐಕಾನಿಕ್ PIPE BOMB ಪ್ರೋಮೋ ಕೂಡ ನೋಡೋದಕ್ಕೆ ಸಿಕ್ಕಿತ್ತು. ಅಂಡ್ ಅದೇ ರೀತಿ ಈ ಬಾರಿ ನಮ್ಮ JohnCena ಅವರು ರಿವೆಂಜ್ ತೀರಿಸ್ಕೋತಾರೆ, ಒಂದು ಪ್ರೋಮೋನ ಕಟ್ ಮಾಡ್ತಾರೆ ಅನ್ಕೊಂಡೆ. ಅಂಡ್ ಅದೇ ರೀತಿ ನಮ್ಮ JohnCena ಅವರು ಸೀದಾ ಹೋಗಿ ಮೈಕ್ ನ ತಗೊಂಡು ಟಾಪ್ ರೋಪ್ ಮೇಲ್ಗಡೆ ಹತ್ತಿ ಒಂದು ಪ್ರೋಮೋನ ಕಟ್ ಮಾಡ್ತಾರೆ. ನಿಜವಾಗ್ಲೂ ಅದ್ಭುತವಾಗಿತ್ತು. ನಮ್ಮ JohnCena ಅವರು ಮೈಕ್ ನ ತಗೊಂಡು ಹೇಳ್ತಾರೆ, Cmpunk ನನಗೆ ಅನ್ಸುತ್ತೆ ನಿನಗೆ ತುಂಬಾ ಏಟಾಗಿದ್ರು ಕೂಡ ನಾನು ಮಾತಾಡೋದನ್ನ ನೀನು ಕೇಳಿಸ್ಕೊತಾ ಇದೀಯಾ ಅಂತ. ಮೊದಲನೇದಾಗಿ ನನಗೆ ನಿನ್ನನ್ನ ಕಂಡ್ರೆ ಯಾವುದೇ ರೀತಿಯ ದ್ವೇಷ ಇಲ್ಲ, ಬದಲಿಗೆ ನಾನು ನಿನ್ನ ಇಷ್ಟಪಡ್ತೀನಿ. ಎಷ್ಟು ಇಷ್ಟಪಡ್ತೀನಿ ಅಂದ್ರೆ ನಾನು ನನ್ನ ಕರಿಯರ್ ಅಲ್ಲಿ ಲಾಕರ್ ರೂಮ್ ನ ಶೇರ್ ಮಾಡ್ಕೊಂಡಿರೋದ್ರಲ್ಲಿ ನೀನೇ ಬೆಸ್ಟ್, ನನ್ನ ಫ್ರೆಂಡು, ಅಷ್ಟು ನಿನ್ನ ಇಷ್ಟಪಡ್ತೀನಿ. ಬಟ್ ಒಂದು ವಿಚಾರ ನನಗೆ ನಿನ್ನಲ್ಲಿ ಇಷ್ಟ ಆಗೋದಿಲ್ಲ, ಅದೇನಪ್ಪಾ ಅಂದ್ರೆ ನೀನು ನಿನ್ನ ಬೆಸ್ಟ್ ಇನ್ the world ಅಂತ ಹೇಳ್ಕೊಂಡು ತಿರುಗ್ತಾ ಇರ್ತೀಯ, ಬದಲಿಗೆ ನಾನು greatest of all time and ನೀನು ನನಗಿಂತ ಬೆಸ್ಟ್ ಅಂತ ಹೇಳ್ಕೊಂಡು ತಿರುಗ್ತಾ ಇರ್ತೀಯ. ನೀನು ನನಗಿಂತ ಕೇವಲ ಒಂದೇ ಒಂದು ವಿಚಾರದಲ್ಲಿ ಬೆಸ್ಟು, ಅದೇನಪ್ಪಾ ಅಂದ್ರೆ ಬುಲ್ಶಿಟ್ ಟಾಕ್ ಅಲ್ಲಿ ಮಾತ್ರ ನೀನು ಬೆಸ್ಟು. ಓ, ಈಗ JohnCena ಅವರು ಕೆಟ್ಟ ಮಾತನ್ನ ಯೂಸ್ ಮಾಡಿದ್ರು, ಅಫ್ಕೋರ್ಸ್ ನಾನು ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನಾನಿವಾಗ ಫೋರ್ತ್ ವಾಲ್ ನ ಬ್ರೇಕ್ ಮಾಡ್ತಾ ಇದ್ದೀನಿ ಅಂತ ನಮ್ಮ JohnCena ಅವರು Cmpunk ಅವರ ರೀತಿನೇ ಆ ಒಂದು PIPE BOMB ಪ್ರೋಮೋನ ಪ್ರಾರಂಭ ಮಾಡ್ತಾರೆ. ಅಂಡ್ ಹೇಳ್ತಾರೆ, ನಿಜ ಹೇಳ್ಬೇಕು ಅಂದ್ರೆ Cmpunk ನನಗೆ ನಿನ್ನನ್ನ ಕಂಡ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಕಿಚ್ಚಿದೆ. ಆ ಒಂದು ಹೊಟ್ಟೆ ಕಿಚ್ಚು ಯಾಕಿದೆ ಗೊತ್ತಾ?
ಈ ಜನಗಳೆಲ್ಲರೂ ಕೂಡ ನಿನ್ನ ನೇಮ್ನ ಚಾಂಟ್ ಮಾಡ್ತಾರೆ and C M Punk C M Punk ಅಂತ ಕಿರ್ಚಾಡ್ತಾ ಇರ್ತಾರೆ. ಯಾಕಂದ್ರೆ ಅವರು ಆ ರೀತಿ ಮಾಡೋದಕ್ಕೆ ನೀನು ಕೆಲಸಗಳನ್ನ ಮಾಡಿದ್ಯಾ, ಬಟ್ ಅವರು ನೀನು ಡಬ್ಲ್ಯೂ ಡಬ್ಲ್ಯೂ ಇಂದ ಹೊರಗಡೆ ಏನೇನ್ ಮಾಡಿದ್ಯೋ ಅದನ್ನೆಲ್ಲದನ್ನು ಕೂಡ ಮರ್ತಿದ್ದಾರೆ. ಮರ್ತನ್ನು ಕೂಡ ನಿನ್ನ ವ್ಯಾಲ್ಯೂಗಳನ್ನ ನೀನಿವಾಗ ಚೇಂಜ್ ಮಾಡ್ಕೊಂಡು ಬಂದು ಈ ಜನಗಳ ಹತ್ರ ನಿನ್ನ ಚಾನ್ಸ್ಗಳನ್ನ ಕೂಗಿಸ್ಕೋತಾ ಇದೀಯಾ. ನಿನ್ನ ವ್ಯಾಲ್ಯೂಸ್ಗಳನ್ನ ನೀನು ಎಷ್ಟು ಬಾರಿ ಚೇಂಜ್ ಮಾಡಿದ್ಯಾ ಅಂದ್ರೆ, ನಾನು ಎಷ್ಟು ಬಾರಿ ನನ್ನ ಟೀ ಶರ್ಟ್ಗಳನ್ನ ಚೇಂಜ್ ಮಾಡ್ತಾ ಇರ್ತೀನೋ ಅದೇ ರೀತಿ ನೀನು ನಿನ್ನ ವ್ಯಾಲ್ಯೂಸ್ಗಳನ್ನು ಕೂಡ ಚೇಂಜ್ ಮಾಡ್ತಾ ಇರ್ತೀಯ. ಅಂಡ್ ನೀನು ತುಂಬಾ ಜನರನ್ನ ದಾಟ್ಕೊಂಡು ಇಲ್ಲಿಗೆ ಬಂದಿದ್ಯಾ. ಅಂಡ್ ಇವತ್ತು ನನ್ನನ್ನ ನಿನ್ನಿಂದ ಕಾಪಾಡೋದಕ್ಕೆ ಇಲ್ಲಿಗೆ ಯಾರು ಕೂಡ ಬರೋದಿಲ್ಲ. ಅಂಡ್ ನನ್ನ ಮೈಕ್ ನ ಆಫ್ ಮಾಡೋದಕ್ಕೂ ಕೂಡ ಸಿಜಾರೋ ಆಗಿರ್ಬೋದು, ಡಾಲ್ಫ್ ಜಿಗ್ಲರ್ ಆಗಿರ್ಬೋದು, ಮ್ಯಾಟ್ ಕಾರ್ಡೋನ ಆಗಿರ್ಬೋದು, ಇಲ್ಲಿ ಯಾರು ಕೂಡ ಬರೋದಿಲ್ಲ. ಯಾಕಂದ್ರೆ ಅವ್ರು ಯಾರು ಕೂಡ ಇಲ್ಲಿ ಇಲ್ಲ. ಇಲ್ಲಿರೋದು ನಾನು ಮಾತ್ರ, ನಾನೊಬ್ನೇ ನಿನ್ನ ಫ್ರೆಂಡು. ನಿನಗೆ ನೆನಪಿದೆ ಅನ್ಕೋತೀನಿ, ನಿನಗೆ ಯಾರು ಸ್ಟೇಜ್ ನ ಹಾಕೊಟ್ಟಿದ್ದು ನಿನ್ನ ಐಕಾನಿಕ್ PIPE BOMB ಪ್ರೋಮೋನ ಮಾಡೋದಕ್ಕೆ? ಎಸ್, ಅದು ನಾನೇ. ಅಂಡ್ ಅವತ್ತಿಂದ ಇಲ್ಲಿವರೆಗೂ ಕೂಡ ನೀನು ಆ ಒಂದು PIPE BOMB ಪ್ರೋಮೋನ ಇಟ್ಕೊಂಡು ಓಡಾಡ್ಕೊಂಡು ಬಂದಿದ್ಯಾ. ನೀನ್ ಇನ್ನೂ ಕೂಡ ವಾಯ್ಸ್ ಆಫ್ ವಾಯ್ಸ್ಲೆಸ್ ಅಲ್ಲ, ಬದಲಿಗೆ ನೀನೊಬ್ಬ ಮಿಲಿನಿಯರ್. ನೀನು ಟಿ ಕೆ ಒ ವಿರುದ್ಧ ಕೆಲಸ ಮಾಡ್ತಾ ಇಲ್ಲ, ಬದಲಿಗೆ ನೀನೇ ಟಿ ಕೆ ಒ ಆಗಿದ್ಯಾ. ನೀನಿವಾಗ ಅದನ್ನ ಅರ್ಥ ಮಾಡ್ಕೋಬೇಕು. ಅಂಡ್ ಟಿ ಕೆ ಒದವರು ನಿನ್ನ ಬಾಲ್ಸ್ಗಳನ್ನ ಕಿತ್ತು ಇಟ್ಕೊಂಡಿದ್ದಾರೆ. ಅಂಡ್ ನೀನು ಬರೀ ಹೋಗಿ ಇಂಟರ್ನೆಟ್ ಅಲ್ಲಿ ಟ್ವೀಟ್ ಮಾಡಬಹುದು ಅಷ್ಟೇ, ಬದಲಿಗೆ ನಿನ್ನ ಆಕ್ಷನ್ಸ್ಗಳು ಈಗ ಮೊದ್ಲಿನ ರೀತಿ ಇಲ್ಲ. And Night of Champions Saudi ಅರೇಬಿಯಾದಲ್ಲಿ ನಾನು ಅದನ್ನ ಇಡೀ ಜಗತ್ತಿಗೆ ತೋರಿಸ್ತೀನಿ. ನಾನು ನಿನ್ನನ್ನ ಸೋಲಿಸಿ ನಾನು ಪ್ರೂವ್ ಮಾಡ್ತೀನಿ, ಇಪ್ಪತ್ತೈದು ವರ್ಷದಿಂದನೂ ಕೂಡ ನಾನು ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ ಅಂತ. ಅಂಡ್ ಈ ಜನಗಳಿಗೂ ಕೂಡ ಗೊತ್ತು, ಹದಿನಾಲ್ಕು ವರ್ಷದ ಹಿಂದೆ ಕೇವಲ ಏಳೇ ಏಳು ನಿಮಿಷಕ್ಕೋಸ್ಕರ ಮಾತ್ರ ನೀನು ಬೆಸ್ಟ್ ಇನ್ the world ಆಗಿದ್ದೆ. ಅಂಡ್ ಆ ಏಳು ನಿಮಿಷ ಆದ್ಮೇಲೆ ನೀನು ಯಾವುದೇ ಬೆಸ್ಟ್ ಇನ್ the world ಅಲ್ಲ. ಅಂಡ್ ನಾನು ನಿನ್ನನ್ನ ನೈಟ್ ಆಫ್ ಚಾಂಪಿಯನ್ಸ್ ಅಲ್ಲಿ ನೋಡ್ಕೋತೀನಿ, ಯಾಕಂದ್ರೆ ಚಾಂಪ್ is here ಅಂತ ನಮ್ಮ JohnCena ಅವರು ಹೇಳ್ತಾರೆ. ಅಂಡ್ ಆಗ ರೆಫ್ರೀಸ್ಗಳು ಬಂದು CMPunk ಅವ್ರನ್ನ ಚೆಕ್ ಕೂಡ ಮಾಡ್ತಾ ಇರ್ತಾರೆ. ಅಂಡ್ ಆಗ ನಮ್ಮ JohnCena ಅವರು ಹೇಳ್ತಾರೆ, ಅಫ್ಕೋರ್ಸ್ ಅವನು ಚೆನ್ನಾಗಿದ್ದಾನೆ, ಅವನನ್ನ ಚೆಕ್ ಮಾಡೋದಕ್ಕೆ ಹೋಗ್ಬೇಡಿ. ಅಂಡ್ ನಾನಂತೂ ಅವನನ್ನ ಅಟ್ಯಾಕ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನೈಟ್ ಆಫ್ ಚಾಂಪಿಯನ್ಸ್ ಅಲ್ಲಿ ಬೆಸ್ಟ್ ಇನ್ the world ಹಾಗೆ ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ ನಡುವೆ ಒಂದು ಮ್ಯಾಚ್ ಆಗಲಿದೆ, you ಮಾ ಫಕರ್ ಅಂತ ಎಲ್ಲ ಹೇಳಿ ನಮ್ಮ JohnCena ಅವರು ಚಾಂಪಿಯನ್ಶಿಪ್ ನ ಲಿಫ್ಟ್ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ನಿಜವಾಗ್ಲೂ ನಮ್ಮ JohnCena ಅವರ PIPE BOMB ಪ್ರೋಮೋನು ಕೂಡ ಚೆನ್ನಾಗಿತ್ತು. ಅದರಲ್ಲೂ JohnCena ಅವರು ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ನಿಜವಾಗ್ಲೂ ಆಸಮ್ ಆಗಿತ್ತು. ಅಂಡ್ ಈ ಒಂದು PIPE BOMB ಪ್ರೋಮೋದಿಂದನೇ ಇವತ್ತಿನ smack down five star rating ನ ಗಳಿಸ್ಕೊಂಡಿದೆ. ನನಗಂತೂ ಇವತ್ತಿನ ಸ್ಮ್ಯಾಕ್ ಡೌನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂಡ್ ನಾನು ಇವತ್ತಿನ ಸ್ಮ್ಯಾಕ್ ಡೌನ್ಗೆ ಫೈವ್ ಸ್ಟಾರ್ ನ ಕೊಡ್ತಾ ಇದ್ದೀನಿ. ನಿಮ್ಗೆ ಅನಿಸ್ತು ಇವತ್ತಿನ ಸ್ಮ್ಯಾಕ್ ಡೌನ್? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ, see you guys in my next video.